ಸಮರ್ಪಕ ನೀರು ಪೂರೈಕೆ ಆಗದಿರುವುದನ್ನು ಖಂಡಿಸಿ ಗ್ರಾಮದ ಮಹಿಳೆಯರಿಂದ ಪ್ರತಿಭಟನೆ. ಎಸ್ ಸರಗೂರು ತಾಲೂಕಿನ ಬಿ ಮಟಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮೊಳೆಯೂರು ಗ್ರಾಮದ ಇಪ್ಪತ್ತು ಮನೆಗಳಿಗೆ ಕುಡಿಯುವ ನೀರು ಸಮರ್ಪಕವಾಗಿ ಸರಬರಾಜು ಆಗುತ್ತಿಲ್ಲ ಎಂದು ಗ್ರಾಮದ ಮಹಿಳೆಯರು ಎಐಕೆಕೆಎಂಎಸ್ ನೇತೃತ್ವದಲ್ಲಿ ಖಾಲಿ ಕೊಡವನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಿದರು.
ನೀರು ಕೊಡದ ಸರ್ಕಾರಕ್ಕೆ ಕುಡಿಯ ನೀರಿನ ವ್ಯವಸ್ಥೆ ಮಾಡದ ಗ್ರಾಮ ಪಂಚಾಯತಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ.
ಈ ಸಮಸ್ಯೆ ಒಂದು ವಾರ ಅಥವಾ ಹತ್ತು ದಿನಗಳದ್ದಲ್ಲ. ಕಳೆದ ಒಂದು ವರ್ಷದಿಂದ ಮೊಳೆಯೂರಿನ ಒಂದು ಬೀದಿಯಲ್ಲಿರುವ ಇಪ್ಪತ್ತು ಮನೆಗಳಿಗೆ ಕುಡಿಯುವ ನೀರಿನ ಪೂರೈಕೆಯಾಗುತ್ತಿಲ್ಲ. ಈ ಬಗ್ಗೆ ಗ್ರಾಮ ಪಂಚಾಯಿತಿಯ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರತ್ತ ಗಮನ ಹರಿಸಿ ಆದಷ್ಟು ಬೇಗ ಕುಡಿಯುವ ನೀರಿನ ಸಮಸ್ಯೆಯನ್ನ ಸರಿಪಡಿಸಬೇಕೆಂದು ಗ್ರಾಮದ ಮಹಿಳೆಯರು ಆಗ್ರಹಿಸಿದರು.
ಆಯ್ತು, ಎಲ್ಲ ಬಂದ್ ಮಾಡ್ತೀವಿ, ವ್ಯವಸ್ಥೆ ಮಾಡ್ತೀವಿ ಅಂದ್ಬಿಟ್ಟು ಇಂಜಿನಿಯರ್ ಎಲ್ಲ ಬಂದು ಎಲ್ಲ ನೋಡ್ಕೊಂಡು ಹೋದ್ರು. ಆದ್ರೂ ಏನು ವ್ಯವಸ್ಥೆ ಮಾಡ್ತಿಲ್ಲ. ಒಂದ್ ತಿಂಗಳಿಂದ ನಾವು ಅಷ್ಟೆಲ್ಲ ಹೇಳ್ತಾ ಇದೀವಿ, ಆದ್ರೂ ಏನು ಇದ್ ಮಾಡ್ತಾ. ನೀವು ಸಹ ದಯವಿಟ್ಟು ಫಸ್ಟ್ ನೀರಿನದೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ನಮ್ಗ. ನೀರ್ನದೇ ತುಂಬಾ ಪ್ರಾಬ್ಲಮ್ ಆಗೋಗದ ನಮ್ಗ, ಎಲ್ಲ ಬರ್ಬೇಕು.
ನಮ್ಮ ಬೀದಿಯಲ್ಲಿ ಯಾವುದೇ ಥರ ನೀರಿನ ಸೌಲಭ್ಯ ಇಲ್ಲ. ಇಲ್ಲಿ ನೀರು ಕುಡಿಯೋಕ್ಕೆ ಇಲ್ಲ ನಮ್ಗೆ. ನಾವು ಅಲ್ಲಿ ಇಲ್ಲಿ ಎಲ್ಲ ಹೊರ್ತು ನೀರು ಕುಡಿಬೇಕಾಗಿದೆ. ಈಗ ನಮಗೆ ನೀರಿನ ಸೌಲಭ್ಯ ಮಾಡಿಕೊಡ್ಬೇಕು. ಎಷ್ಟು ಪಿ ಡಿ ಒಗೆಲ್ಲ ಹೇಳಿ ಎಲ್ಲ ಕಂಪ್ಲೇಂಟ್ ಮಾಡಿದ್ರು ಯಾರು ಬಂದು ಸಹ ಯಾವುದೇ ಥರ ಕ್ರಮ ಕೈಗೊಂಡಿಲ್ಲ ಅವರು. ಅದರಿಂದ ನಮಗೆ ನೀವು ಇದೊಂದು ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಈ ಒಂದು ಪ್ರತಿಭಟನೆಯಲ್ಲಿ ಎಐಕೆಕೆಎಂಎಸ್ ಜಿಲ್ಲಾ ಸಂಚಾಲಕ ಬಸವರಾಜು, ಗ್ರಾಮದ ಮಹಿಳೆಯರಾದ ಚಂದ್ರಿಕಾ, ಸುಧಾ, ತಾಯಮ್ಮ, ಲಕ್ಷ್ಮಮ್ಮ, ರಮ್ಯಾ, ಗೌರಿ, ರೇಖಾ, ರತ್ನಮ್ಮ, ರೇಣುಕಮ್ಮ, ಮಹದೇವಮ್ಮ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.